Hi hello friends, welcome to my channel. Friends, ಇವತ್ತಿನ ಒಂದು ಕಲೆಕ್ಷನ್ನ ನೋಡ್ಕೊಬರೋಣ. ಯಾವ ರೀತಿಯ ನೆಕ್ಲೆಸ್ಗಳ ಕಲೆಕ್ಷನ್ ತೊಗೊಂಬಂದಿದ್ದೀನಿ ಅಂದರೆ ನೋಡಿ, ಇದು ತುಂಬಾ ಅಟ್ರಾಕ್ಟಿವ್ ಇರುವಂತಹ ಕಲೆಕ್ಷನ್ನು, ತುಂಬ ಹೊಸ್ದಾಗಿ ಬಂದಿರುವ ಕಲೆಕ್ಷನ್ನು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಒಂದಾತನೊಂದು ತೋರಿಸ್ಕೊಂಬರ್ತೀನಿ. ಬನ್ನಿ ಫ್ರೆಂಡ್ಸ್, ಮತ್ತೊಂದು ಡಿಸೈನ್ಸ್ ಇಯರಿಂಗ್ಸ್ನ ತೊಗೊಂಬಂದೆ. ಈ ಒಂದು ಇಯರಿಂಗ್ಸ್ ಅಂತೂ ತುಂಬಾ ಹೊಸ ಟ್ರೆಂಡಿಂಗ್ ಇಯರಿಂಗ್ಸು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಫ್ರೆಂಡ್ಸ್ ಬನ್ನಿ, ಈ ರೀತಿ ಇಯರಿಂಗ್ಸ್ ಏನಾದರೂ ನೀವು ಮಾಡಿಸ್ಕೊಳ್ತೀವಿ ಅಂದರೆ ಕೇವಲ ನಾಲ್ಕೂವರೆ ಗ್ರಾಮ್ಗೆ ಸಿಗ್ತಾ ಇದೆ ವೆಯ್ಟ್ ಬಂದು. ಸೊ ಇದ್ರದ್ದು ಒಂದು ಸ್ಕ್ರೀನ್ಶಾಟ್ ತಕ್ಕೊಳ್ಳಿ. ಹಾಗೆ ಸೊ ಸ್ಕ್ರೀನ್ ಮೇಲೆ ನಂಬರ್ ಸಹ ಮೆನ್ಷನ್ ಮಾಡಿದ್ದೀನಿ, ಕೂಡಲೇ ಕರೆ ಮಾಡಿ ಪರ್ಚೇಸ್ ಮಾಡಿ. ಈ ರೀತಿಯ ಒಂದು ಸ್ಮಾಲ್ ಇಯರಿಂಗ್ಸು ಯಾರ ಹತ್ರ ಇಲ್ಲ ಅಂದರೆ ಮಿಸ್ ಮಾಡ್ಕೊಂಬೇಡಿ ಅಂತ ಹೇಳ್ತಾ ಇದರ ಅಡ್ರೆಸ್ಸು ಫುಲ್ಲು ಡೀಟೇಲ್ಸ್ನ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಒಂದು ಸಲ ಹೋಗಿ ವಿಸಿಟ್ ಕೊಡಿ ಶಾಪ್ಗೆ, ಸೊ ಹಾಗೆ ಪರ್ಚೇಸ್ ಮಾಡಿ. ಫ್ರೆಂಡ್ಸ್ ಬನ್ನಿ, ಮತ್ತೊಂದು ಡಿಸೈನ್ಸ್ ತೊಗೊಂಬಂದೆ. ಈ ರೀತಿಯ ಲಾಂಗರಗಳು ನಿಮ್ಮ ಹತ್ರ ಇಲ್ಲ ಅಂದರೆ ಈ ಬೆಳ್ಳಿ ರೀತಿಯ ಅಲ್ಲಿ ರೆಡಿ ಆಗಿರುವಂತಹ ಈ ಚಿನ್ನದ ಆಗಿ ಇರುವ ಈ ಲಾಂಗರಗಳು ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿ ಒಂದು ಸಲ ವಿಸಿಟ್ ಕೊಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ.